रंग बरसे भीगे चुनर वाली रंग बरसे. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜರ್, ನೀವು ನೋಡ್ತಾ ಇದ್ದೀರಾ JBM TV. ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹೋಳಿ ಹುಣ್ಣಿಮೆ ನಿಮಿತ್ತವಾಗಿ ಈ ಕಾರ್ಯಕ್ರಮ, ಯಾಕಂದರೆ ಈಗಾಗಲೇ ಅನೇಕ ಹಬ್ಬಗಳ ಒಂದು ಕಾರ್ಯಕ್ರಮಗಳನ್ನು ತಮಗೆ ವೀಕ್ಷಣೆ ಮಾಡಿಸಿದೆವು. ಈಗ ಹೋಳಿ ಹಬ್ಬ ಆಚರಣೆ, ಅದರ ಹಿನ್ನೆಲೆಯನ್ನು ಯಾಕೆ ಆಚರಿಸಬೇಕು, ರಂಗು ರಂಗಿನ ಹಬ್ಬ ಯಾವ ರೀತಿಯಾಗಿ ನಾವು ಆಚರಣೆ ಮಾಡಬೇಕು ಅನ್ನುವಂಥ ಬಗ್ಗೆ ನಾವು ನಮ್ಮ ರಾಮದುರ್ಗದ ಪ್ರತಿಷ್ಠಿತ ಚಿರಪರಿಚಿತರಾದಂತಹ ಆನಂದ್ ರುದ್ರಯ್ಯ ಕುಂಬಾರಗಿರಿ ಮಠ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಗುರುಗಳೇ, ತಮಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ. ಯಾಕಂದರೆ ಈಗ ಹೋಳಿ ಹಬ್ಬ, ನಾವು ಅನೇಕ ಹಬ್ಬಗಳ ಒಂದು ಆಚರಣೆಯ ಹಿನ್ನೆಲೆಯನ್ನು ಗುರುತಿಸಿಕೊಂಡು ನಾವು ಪ್ರೇಕ್ಷಕರಿಗೆ ಅದರ ಹಕೀಕತ್ತು ಏನು, ಯಾವ ರೀತಿ ಈಗ ಆಚರಣೆ ಮಾಡಬೇಕು, ಅದರ ಮೂಲ ಉದ್ದೇಶ ಏನು ಅನ್ನುವಂಥದ್ದೇ ರೀತಿ ಒಂದು ಸಾರ್ತೀವಿ. ಪ್ರತಿಯೊಂದು ಹಬ್ಬ, ಯಾವುದೇ ಒಂದೇ ಧರ್ಮದಂತಲ್ಲ, ಪ್ರತಿಯೊಂದು ಧರ್ಮದ ಆಚರಣೆಯಲ್ಲಿ ನಾವು ಹಬ್ಬದ ಹಿನ್ನೆಲೆಯನ್ನು ಗುರುತಿಸಿಕೊಂಡು ಸಾರ್ವಜನಿಕರಿಗೆ ಪ್ರಸಾರ ಮಾಡಬೇಕು. ಅಂತಂದರೆ ಹಬ್ಬ ಆಚರಣೆ ಮಾಡುವಾಗ ಅದರ ಹಿನ್ನೆಲೆ ಏನು, ಯಾಕೆ ಆಚರಣೆ ಮಾಡ್ತೀವಿ ಅನ್ನುವಂಥದ್ದು ರೀತಿ ಅರಿವು ಮೂಡಿದಾಗ ಮನುಷ್ಯ ಇನ್ನೂ ಅಚ್ಚುಕಟ್ಟಾಗಿ ಹಬ್ಬ ಆಚರಣೆ ಮಾಡ್ತಾನೆ ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ಈ ಹಬ್ಬವನ್ನು ಆಚರಣೆ ಮಾಡುವ ಹಿನ್ನೆಲೆಯಲ್ಲಿ ತಮಗೆ ಕರೆದಿದ್ದೇವೆ. ಪ್ರಪ್ರಥಮವಾಗಿ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ತಮಗೂ ಹಾಗೂ ಪ್ರೇಕ್ಷಕರಿಗೂ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಹಬ್ಬದ ಪ್ರಾರಂಭ ಅಂತಂದರೆ ಯಾವ ರೀತಿಯಾಗಿ ಈ ಹಬ್ಬ ಪ್ರಾರಂಭವಾಯಿತು, ಆಚರಣೆಗೆ ಬಂತು ಅನ್ನುವಂಥದ್ದೇ ರೀತಿ ನಮ್ಮ ಪ್ರೇಕ್ಷಕರು ಇದನ್ನು ತಿಳಿದುಕೊಳ್ಳುವ ಸಲುವಾಗಿ ಈ ಪ್ರಶ್ನೆ.
ನಮಸ್ಕಾರ. JBM ವರ್ಗದವರ ಸಿಬ್ಬಂದಿ ವರ್ಗದವರಿಗೆ ನನ್ನ ನಮಸ್ಕಾರಗಳು.
ತುಂಬ ಹೃದಯದ ಸ್ವಾಗತ. ಹೇಳಿ.
ಈಗ ಹೇಳುವುದೇನೆಂದರೆ, ಹೋಳಿ ಹಬ್ಬ ಏನೈತಲ್ಲ, ಫಾಲ್ಗುಣ ಮಾಸದ ಒಂದು ಅನುಸಾರವಾಗಿ ಹುಣ್ಣಿಮೆಯಾಗಿರುತ್ತದೆ. ಆದ್ದರಿಂದ ಈ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹೋಳಿ ಹಬ್ಬದಿಂದ ಪಂಚಾಂಗದ ಅನುಸಾರವಾಗಿ ಫಾಲ್ಗುಣ ಹುಣ್ಣಿಮೆ ಮಾಸದಿಂದ ಆಚರಿಸಲಾಗುತ್ತದೆ. ಈ ರೀತಿಯಾಗಿ ಹೋಳಿ ಹಬ್ಬವನ್ನು ಆಚರಿಸುತ್ತೇವೆ.
ಅಂತಂದರೆ ಫಾಲ್ಗುಣ ಮಾಸ, ಇದು ನಾವು ಹೋಳಿ ಹುಣ್ಣಿಮೆ ಅಂತನ್ನುವಂಥದ್ದು ಕರೆಯುವುದೇನೈತಿ, ಈ ಫಾಲ್ಗುಣ ಮಾಸದ ಒಂದು ಹಿನ್ನೆಲೆಯಲ್ಲಿ ಆಚರಣೆಗೆ ಬಂದಂಥ ಹಬ್ಬ. ಅಂತಂದರೆ ಫಾಲ್ಗುಣ ಮಾಸದ ದಿನವೇ ಹೋಳಿ ಹಬ್ಬದ ಆಚರಣೆ ಅನ್ನುವಂಥ ಪಂಚಾಂಗದ ದೃಷ್ಟಿಯಿಂದ ಬಂದಂಥದ್ದು ಏನೈತಿ ಈಗ ತಮ್ಮಿಂದ ಗುರುತಿಸಲ್ಪಡುತ್ತದೆ. ಹಾಗೂ ಇನ್ನಷ್ಟು ವಿವರವಾಗಿ ತಿಳ್ಕೊಬೇಕಂತಂದ್ರೆ ಹೋಳಿ ಹಬ್ಬದ ಪ್ರಾರಂಭ ಯಾವ ರೀತಿಯಾಗಿ ಆಯಿತು?
ಹಿಂದೂಗಳ ಹಬ್ಬವಾಗಿ ಇದು ಭಾರತದಲ್ಲಿ ಸರ್ವೋತ್ತಮವಾಗಿ ಆಚರಿಸಲಾಗುತ್ತದೆ. ಇದನ್ನು ಬೇರೆ ಬೇರೆ ಕಾರಣಗಳಿಂದ ಆಚರಿಸಲ್ಪಡುತ್ತದೆ. ಈ ಮುಂದೆ ಬರುವಂಥ ವಸಂತ ಋತುಗಳ ಆರಂಭಕ್ಕಾಗಿ ಈ ಹೋಳಿ ಹಬ್ಬವನ್ನು ಆಚರಿಸುತ್ತದೆ. ಇನ್ನೊಂದು ಹೇಳಬೇಕಂದ್ರೆ, ಹಿಂದಿಂದೆಲ್ಲ ಹೋಗಿ ಇನ್ನು ಹೊಸದ ಚಿಗುರು ಬರಲಿ ಅಂತ ಹೇಳಿ ಈ ಹೋಳಿ ಹಬ್ಬದೊಳಗನೆ ಏನೈತಲ್ಲ, ಎಲ್ಲನೂ ಸುಟ್ಟು ಭಸ್ಮವಾಗಲಿ ಅಂತ ಹೇಳಿ, ಇದು ಹಿಂದಿಂದೆಲ್ಲ ಸುಟ್ಟು ಭಸ್ಮವಾಗಲಿ ಅಂತ ಹೇಳಿ ಇನ್ಮೇಲೆ ವಸಂತ ಋತು ಬರ್ತೈತಿ.
ಹ್ಮ್.
ಹೆಂಗೆ ಈಗೆಲ್ಲ ಎಲೆಗಳು ಹೆಂಗೆ ಹಣ್ಣಾಗಿ ಉದುರಿ ಮತ್ತು ಚಿಗುರು ಎಲೆ ಆಗ್ತಾವಲ್ಲ, ಆ ಥರ ಏನೈತಲ್ಲ ನಮ್ಮದು ಜೀವನ ಏನೈತಲ್ಲ ಎಲ್ಲ ರೀತಿಯಾಗಿ ಒಣಗಿ ಬಾಡಿ ಹೋಗಲಿ, ಆಮ್ಯಾಗ ಇನ್ನು ವಸಂತ ಮಾಸ ಚಿಗುರಲಿ ಅಂತ ಹೇಳಿ ನಾವು ಇದನ್ನ ಏನೈತಲ್ಲ ಹೋಳಿ ಹಬ್ಬವನ್ನು ಆಚರಿಸ್ತೇವೆ.
ಯಾಕಂದ್ರೆ ಒಂದು ಹಾಡು ಕೂಡ ಇದೆ ನಮ್ಮ ಡಾಕ್ಟರ್ ರಾಜ್ಕುಮಾರ್, ವಸಂತ ಮಾಸ ಬಂದಾಗ ಆನಂದ ತಂದಾಗ ಅನ್ನುವಂಥದ್ದು.
ಚಿತ್ತವಾದ ಹೌದು.
ಅಂದ್ರೆ ಬಹಳ ಚೆಂದಾಗಿ ಅದು ಪೂರ್ತಿ ನನಗೆ ಬರುವುದಿಲ್ಲ, ಅದಕ್ಕೆ ಸ್ವಲ್ಪ ಅಡಿಗೆ ಬರ್ತದೆ ಏನೈತಿ ಪ್ರೇಕ್ಷಕರು ತಿಳ್ಕೊತಾರೆ.
ಹಾಂ ಸರ್. ಹೌದು. ಹಾಂ.
ಅಂದ್ರೆ ವಸಂತ ಮಾಸದಲ್ಲಿ ಹಣ್ಣೆಲೆಗಳು ಉದುರಿ ಹೊಸ ಚಿಗುರು ಪ್ರಾರಂಭವಾಗುತ್ತದೆ. ಅದೇ ರೀತಿಯಾಗಿ ಜೀವನದಲ್ಲಿ ಎಲ್ಲ ಅಂದ್ರೆ ದುಶ್ಚಟಗಳು ಹೋಗಿ, ದುಷ್ವಿಚಾರಗಳು ಹೋಗಿ, ದುರ್ವ್ಯವಹಾರ ಹೋಗಿ ಅವೆಲ್ಲ.
ಮತ್ತು ಈ ಸದ್ಯ ಏನೈತಲ್ಲ ಹಬ್ಬ ಆಚರಿಸ್ತಿರ್ತಾರ, ಈ ಗಂಡು ಮಕ್ಕಳು ಏನೈತಲ್ಲ ಒಳ್ಳೆ ರೀತಿಯಾಗಿ ಆಚರಿಸೋದಿಲ್ಲ, ಇದನ್ನು ದುರುಪಯೋಗ ಪಡ್ಕೊಂಡ್ಬಿಡ್ತಾರೆ, ದುಶ್ಚಟಗಳನ್ನು ಮಾಡ್ತಾ ಇದನ್ನು ಮಾಡ್ತಾ.
ಹಾ. ಹ್ಮ್ ಹ್ಮ್ ಹ್ಮ್
ಈಗ ಏನೈತಲ್ಲ, ಇದೇನು ದುಶ್ಚಟ ಮಾಡ್ತಾರಲ್ರಿ, ಈ ಹಬ್ಬದೊಳಗನೆ ಅದೆಲ್ಲ ಹೋಗಿಬಿಡ್ಲಿ.
ಹ್ಮ್.
ಈಗ ಹೆಂಗೆ ವಸಂತ ಮಾಸಕ್ಕೆ ಏನೆಲ್ಲ ಹೂವುಗಳು ಎಲ್ಲ ಏನೈತಲ್ಲ ಎಲೆಗಳ ಬಾಡಿ ಬತ್ತಿ ಹೋಗ್ತೈತಲ್ಲ, ಆ ಥರ ಏನೈತಲ್ಲ ಈ ವಸಂತ ಮಾಸಕ್ಕೆ ಏನೈತಲ್ಲ ಇನ್ನು ಮ್ಯಾಗ ನಮ್ಮದು ಏನೈತಲ್ಲ ಈ ಹಬ್ಬದಾಗನ ಎಲ್ಲ ಮುಗಿದು ಹೋಗಲಿ.
ಹೌದು, ಯಾಕಂತಂದ್ರೆ ಒಂದು
ಹೊಳ್ಳಿ ಏನೈತಲ್ಲ ಇನ್ನು ಮುಂದಿನ ಹಬ್ಬ ಬರೋ ಹೋಳಿ ಹುಣ್ಣಿಮೆ ಬರೋ ಮಟನು ಯಾವುದೇನು ದುಶ್ಚಟ ಮಾಡಬಾರ್ದು ಅನ್ನೋದು. ಈಗ ಅವ್ರಿಗೆ ದುಶ್ಚಟ ಮಾಡೋಕ್ಕೆಲ್ಲ ದುಡ್ಡು ಎಲ್ಲ ಸೌಕರ್ಯ ಇರ್ತೈತಿ, ಅದೇ ಮನೆಗೆ ಏನಾರ ದುಡ್ಡು ತೊಗೊಂಡು ಏನಾರ ತಂದು ಕೊಡು ಅಂದ್ರೆ ದುಡ್ಡು ಇರೋದಿಲ್ಲ.
ಹ್ಮ್ ಹ್ಮ್. ನೋಡಿ, ಎಂಥ ಒಂದು ಮಾತು ಅಂತಂದ್ರೆ ನಾವು ಹಬ್ಬ ಹುಣ್ಣಿಮೆಗಳಲ್ಲಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಅದರೊಳಗೆ ಕುಡಿತವೂ ಕೂಡ ಒಂದಿರ್ತೈತಿ, ಮದ್ಯಪಾನ, ದುಶ್ಚಟಗಳು, ಇನ್ನಿತರ ಎಲ್ಲ ಸೇವನೆ ಅವು ವರ್ಷ ಪೂರ್ತಿಯಾಗಿರ್ತಾವೆ. ಇವತ್ತೇನೈತಿ ಅದನ್ನು ತ್ಯಜಿಸುವಂಥ ದಿನ.
ಮತ್ತು ಈ ಹಬ್ಬಕ್ಕೆ ಹಳೆ ಚೈತ್ರ ಏನೈತಲ್ಲ ಅಲ್ರಿ, ಒಮ್ಮೊಮ್ಮೆ ಹಾಡುಗಳು ಭಾಳ ಚಂದ ಕಟ್ಟಿರ್ತಾರೆ.
ಹ್ಮ್ ಹ್ಮ್. ಹ್ಮ್
ಅವು ಹಾಡು ಕೇಳಿದ್ರೆ ಭಾಳ ಅಗದಿ ಉತ್ಸಾಹ ಬರ್ತದೆ ಮನಸ್ಸಿಗೆ, ಉಲ್ಲಾಸ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಉಲ್ಲಾಸ ಅಂತಂದ್ರ ರೈತರಿಗೂ ಕೂಡ ಒಂದೇನೈತಿ ಒಂದು ಶುಭ ದಿನ, ಹಬ್ಬದ ದಿನ ಅಂತ ಹೇಳಿ ಹೇಳೋದು.
ಹಾಂ ಹಾಂ, ಖಂಡಿತ ಶುಭ.
ಇಲ್ಲ, ಇದ್ರೊಳಗೆ ಎಲ್ಲಕ್ಕಿಂತ ಹಾ.
ಹೋಳಿ ಹಬ್ಬ ಮತ್ತು ಏನೈತಿಲ್ಲ, ಅವು ಅಂಗಡಿ ಉತ್ತರ ಬಾರ್ ಅಂಗಡಿ ಬಂದಿದ್ರು ಎಲ್ಲಾದರೂ ತಂದು ಮುಚ್ಚಿಟ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಹಬ್ಬದ ದಿನ ಏನೈತಲ್ಲ ಎಲ್ಲರೂ ಕುಡಿದು ತಿಂದು ಮಜಾ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದೊಂದು ಹುರುಪ್ಲೆ ಮಾಡ್ತಾರೆ. ಅದೆಲ್ಲ ಮಾಡಿದ್ದಾನೆ ಏನೈತಲ್ಲ, ಇನ್ನು ಇದು ಮುಂದಿನ ವರ್ಷ ಮಟಾನು ನಾವು ಏನೈತಲ್ಲ ದುಶ್ಚಟ ಮಾಡಬಾರ್ದಪ್ಪ, ಇವತ್ತಿಗೆ ನಾವು ಮುಗಿಸ್ಬೇಕಂತ ಹೇಳಿ ಅದನ್ನು ಮುಗಿಸೋದಿಲ್ಲ, ಮತ್ತು ಅದನ್ನು ಚಾಲನೆ ಇಟ್ಕೊಂಡ್ಬಿಡ್ತಾರೆ.
ಹೌದು. ಅಂತಂದ್ರೆ ಇದ್ರೊಳಗ ಮದ್ಯಪಾನ ಏನೈತಿ ಆ ದಿವಸ ತ್ಯಜಿಸುವಂತ ದಿನ, ಅಂದ್ರೆ ದುಷ್ಟ ಶಕ್ತಿಗಳನ್ನು ಸುಟ್ಟು ಒಗೆಯುವಂತ ಏನೈತಿ ಕಾಮದಹನದೊಳಗ ಅಂತರ ದುಷ್ಟತನ ಸುಡುವಂಥದ್ದು.
ಹ್ಞೂ.
ಈಗ ಅದು ಚಟಾನ ಆಗಿರ್ಬೋದು, ದುರ್ವಿಚಾರನ ಆಗಿರ್ಬೋದು, ಇನ್ನಿತರ ಯಾವುದೇ ಇರಲಿ, ಕೆಟ್ಟದ್ದನ್ನೇನೈತಿ ಎಲ್ಲವನ್ನು ಏನೈತಿ ಸುಟ್ಟು ಹಾಕುವಂತ ಒಂದು ಹಬ್ಬ ಅಂತಂದ್ರೆ ಹೋಳಿ ಹಬ್ಬ.
ಹ್ಞೂ. ಹೋಳಿ.
ಇಲ್ಲಿ ಏನೈತಿ ಹೊಸದನ್ನು ಆಗಮನ ಮಾಡಿಸಿಕೊಳ್ಳೋ ಸಲುವಾಗಿ, ಯಾಕಂದ್ರೆ ವಸಂತ ಋತು ಒಳಗೆ ಏನೈತಿ ಎಲ್ಲ ಹೊಸ ಚಿಗುರು, ಅದರ ಆಗಮನಕ್ಕಿಂತ ಪೂರ್ವದಲ್ಲಿ ಹೋಳಿ ಹಬ್ಬದ ಆಚರಣೆ. ಈ ಹಬ್ಬದಲ್ಲಿ ದುಶ್ಚಟಗಳು, ದುರ್ವ್ಯವಹಾರಗಳು, ದುರಂಕಾರ, ದುರಾಭಿಮಾನ, ದುಸ್ಸಂದೇಶ ಇವೆಲ್ಲವನ್ನು ಸುಟ್ಟು ಹಾಕಿ ಬರುವಂತ ವಸಂತ ಮಾಸ ನಮ್ಮ ನಿಮ್ಮೆಲ್ಲರ ಬಾಳಲ್ಲಿ ಒಂದು ಹೊಸ ಚಿಗುರು ಮೂಡಿಸಲಿ ಅನ್ನುವಂಥ ಸಂದೇಶ ತಾವು ಕೊಡ್ತಿರ್ತಾ ಇದ್ದೀವಿ.
ಹ್ಞೂ.
ಇದು ಎಷ್ಟೊಂದು ಒಂದು ಅಲ್ಲ ಒಳ್ಳೆಯ ಸಂದೇಶ. ಯಾಕಂದ್ರೆ ಹೋಳಿ ಹಬ್ಬ ಅಂತ ಅಂದ್ಕೊಳ್ಳಿ, ನಾವು ಹಲಿಗೆ ಬಾರಿಸಿ ಬಣ್ಣ ಹಾಕಿ ಆಚರಣೆ ಮಾಡಿ ಜಿಗಿದಾಡಿ ಸಾಯಂಕಾಲ ಈ ರೀತಿ ಕುಡಿದು ಎಲ್ಲಿ ಬೇಕಲ್ಲಿ ಬಿದ್ದಂಥ ಸಂದೇಶಗಳು ಅನೇಕಗಳು ಅದಾವ. ಅದನ್ನು ಅವರು ಮಾರ್ಮಿಕವಾಗಿ ಹೇಳಿದ್ದು ಏನು ಅಂತಂತಂದ್ರೆ, ಗುರುಗಳು ಹೇಳಿದ್ದು ದುಶ್ಚಟಗಳನ್ನು ಬಿಟ್ಟು ಬಿಡಿ, ಇದ್ರೊಳಗೆ ಏನೈತಿ ಆ ದಹನದಲ್ಲಿ ನಿಮ್ಮ ಚಟಗಳೆಲ್ಲವು ದುಷ್ಟ ಏನೈತಿ ಎಲ್ಲ ಕೆಡುಕು ಏನೈತಿ ಅದ್ರೊಳಗೆ ಹಾಕಿ ಬಿಡ್ರಿ ಅನ್ನೋದು ಒಂದೇ ಸಂದೇಶ ಆಗತ್ತಂದ್ರೆ, ಕೆಟ್ಟದ್ದೇನೇನೈತಿ ಸುಟ್ಟು ಬಿಡ್ರಿ.
ಹ್ಞೂ. ಈಗ ಹೆಂಗೆ ಮನ್ಮಥ ಏನೈತಲ್ಲ ಶಿವನಿಗೆ ಬಾಣ ಬಿಟ್ಟು ಅವನು ಇದನ್ನ ಏನೈತಲ್ಲ ಭಸ್ಮ ಮಾಡ್ತಾನೆ.
ಶಿವ ಏನೈತಿ ಮೂರನೇ ಕಣ್ಣ ತರದ ಏನೈತಿ ಮನ್ಮಥನಿಗೆ ಬರ್ತದೆ.
ಹಾಂ, ಮನ್ಮಥನನ್ನ ಭಸ್ಮ ಮಾಡಿಬಿಡ್ತಾನೆ.
ಹ್ಮ್
ಆ ಥರ ಏನೈತಲ್ಲ ನಿಮ್ಮದು ಎಲ್ಲ ಏನೋ ದುಶ್ಚಟಗಳು ಇವತ್ತಿನ ದಿವಸ ಕಾಮನನ್ನು ಏನು ಸುಡ್ತಾರಲ್ಲ ಅದ್ರೊಳಗೆಲ್ಲ ಭಸ್ಮವಾಗಿ ಹೋಗಲಿ ಅನ್ನೋ ಸಲುವಾಗಿ ಏನೈತಲ್ಲ ಇದು.
ಹ್ಮ್ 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 ಹ್ಮ್. ಗುರುಗಳ, ಇದರೊಳಗೆ ಇನ್ನೊಂದೇ ಮಾತು ಕೇಳ್ಬೇಕಂತಂದ್ರೆ, ಇದು ಪ್ರಹ್ಲಾದನಿಗೆ ಸಂಬಂಧಪಟ್ಟಂತ ಹಬ್ಬ ಕೂಡ ಹೌದು ಅಂತ ಕೇಳಬರ್ತೈತಿ. ಹಿರಣ್ಯಕಶ್ಯಪ
ಹಾಂ, ಹಿರಣ್ಯಕಶ್ಯಪನ ಬಗ್ಗೆ.
ಪ್ರಹ್ಲಾದನಿಗೆ ಏನೈತಿ ಸುಡಲಿಕ್ಕೆ ಹಿರಣ್ಯಕಶ್ಯಪ
ಅವನು ಬೆಂಕಿ ಒಳಗೆ ಹಾಕಿದ್ರು ಸುಡೋದಿಲ್ಲ.
ಸುಡ್ತಿರಂಗಿಲ್ಲ.
ಅದಕ್ಕೆ ಏನೈತಲ್ಲ ಅವನ
ಹಿರಣ್ಯಕಶ್ಯಪ ಏನೈತಿ ತನ್ನ ತಂಗಿ
ಹೋಲಿಕಾನ ಏನೈತಲ್ಲ ಅದ್ರೊಳಗೆ ಬೆಂಕಿ ಒಳಗೆ ಹಾಕ್ತಾರ, ಅದ್ರ ಜೋಡಿ ಆದ್ರೂ ಸುಟ್ಟು ಹೋಗ್ಲಿ ಅವ ಅಂತ ಹೇಳಿ ಸುಡುವುದಿಲ್ಲ ಅವರು.
ಅಂತಂದ್ರೆ ಹ್ಮ್ ಹ್ಮ್
ಅವನು ಏನೈತಲ್ಲ ಸುಡುವುದಿಲ್ಲ. ಆದ ಕಾರಣ ಏನೈತಲ್ಲ ಅವನು ಆ ಹೋಲಿಕಾ ಸುಟ್ಟು ಹೋಗ್ತಾಳ.
ಸುರಕ್ಷಿತ.
ಅದಕ್ಕೆ ಹೋಳಿ ಹಬ್ಬ ಅಂತ ಹೇಳಿ ಹೋಲಿಕಾ ಸುದ್ದಿ ಸಂಬಂಧ ಹಾಕಿದ ಹೋಳಿ ಹಬ್ಬ ಆಚರಿಸ್ತಾರೆ.
ಅಂತಂದ್ರೆ ನೋಡಿ, ಪ್ರಹ್ಲಾದನಿಗೆ ಸುಡಲಿಕ್ಕೆ ಇಷ್ಟೊಂದು ಒಂದು ಎಷ್ಟು ವ್ಯವಸ್ಥೆ ಮಾಡಿರ್ತಾರೆ ಅಂತಂದ್ರೆ ಆವತ್ತ ಸುಡ್ತಿರಂಗಿಲ್ಲ. ಯಾಕಂತಂದ್ರೆ ಅಂತ ಒಂದು ನೀತಿವಂತ ಮನುಷ್ಯ, ಸತ್ಯವಂತ, ಎಂದೂ ಏನೈತಿ ಯಾರಿಗೂ ದ್ರೋಹ ಮಾಡಿದನಂತ ಭಗವಂತನಿಗೆ ಏನೈತಿ ಸದಾ ಸದಾ ಏನೈತಿ ಆತ ಧ್ಯಾನದಲ್ಲಿ ಇರ್ತಾರ.
ಹ್ಞೂ. ಹ್ಞೂ.
ಯಾಕಂದ್ರೆ ಭಗವಂತ ಎಲ್ಲಿ ನೋಡಿದ್ರು ಅಲ್ಲಿ ಭಗವಂತ ಅದಾನ ಅನ್ನುವಂಥ ಸಾರುವಂತ ಭಕ್ತ ಪ್ರಹ್ಲಾದನ ಒಂದು ಪೌರಾಣಿಕ ಕಥೆಗಳಲ್ಲಿ ಕೂಡ ನಾವು ಕೇಳ್ತೀವಿ.
ಹಾಂ,
ಆವಾಗ ಅಯ್ಯೋ ಹಿರಣ್ಯಕಶ್ಯಪ.
ಪೌರಾಣಿಕ ಕಥೆಯಾಗಿನೂ ಬಂದತ್ರಿ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಹುಬ್ಬಿ ನಕ್ಷತ್ರಕ್ಕನ ಕಾಮನನ್ನು ಸುಡ್ಬೇಕಂತ ಹೇಳಿ ಅದಕ್ಕೆ ಏನೈತಲ್ಲ ಆ ಮನ್ಮಥ ರಾಜ ಏನೈತಲ್ಲ ಹುಬ್ಬಿ ನಕ್ಷತ್ರಕ್ಕನ ಅವನು ಭಸ್ಮ ಮಾಡಿರ್ತಾನೆ.
ಹ್ಮ್ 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 ಹ್ಮ್
ಹೊಳ್ಳೆ ಏನೈತಲ್ಲ ಅವರು ಮರಳಿ ಭಿಕ್ಷೆ ಬೇಡ್ತಾಳ ಅವರು.
ಹ್ಮ್ ಹ್ಮ್ ಹ್ಮ್.
ರಥ ಮನ್ಮಥ ಏನೈತಲ್ಲ ನನ್ನ ಗಂಡನ ಪ್ರಾಣವನ್ನು ಭಿಕ್ಷೆ ಬೇಡ್ತಾಳ ಶಿವನಿಗೆ.
ಶಿವನಿಗೆ ಶಿವನಿಗೆ ಬಗ್ಗೆ. ಹಾ.
ಅವನು ಹೊಳ್ಳೆ ಏನೈತಲ್ಲ ಆ ಹುಬ್ಬಿ ನಕ್ಷತ್ರಕ್ಕೆ ಅವನಿಗೆ ಏನೈತಲ್ಲ ಅವನಿಗೆ ಪ್ರಾಣ ಭಿಕ್ಷೆ ಕೊಡ್ತಾನೆ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಹುಬ್ಬಿ ನಕ್ಷತ್ರದ ಸಂಬಂಧ ಈಗ ನಮ್ಮ ಪಂಚಾಂಗದವ್ರು ಏನು ಮಾಡಿಬಿಟ್ಟಾರ, ಈಗ ನೋಡ್ರಿ ಹುಬ್ಬಿ ನಕ್ಷತ್ರ ಹೋಗಮ ಇವತ್ತ ನಾಳೆ ಐತಿ.
ಹ್ಮ್ ಹ್ಮ್
ಅದೆಲ್ಲ ಅವ್ರು ಏನೈತಲ್ಲ ಆಚರಿಸೋದು ಹುಣ್ಣಿಮೆ ಸೋಮವಾರ ಮಂಗಳವಾರ ಕರೆ ಕೊಟ್ಬಿಟ್ಟಾರ.
ಹ್ಮ್.
ಹಿಂಗೆ ಎಲ್ಲ ಥರನೂ ಒಂದೊಂದು ಪಂಚಾಂಗದಾಗ ಒಂದೊಂದು ಥರ ಕೊಟ್ಬಿಡ್ತಾರೆ.
ಒಂದೊಂದು ಥರ.
ಹಿಂಗಾಗಿ ಏನೈತಲ್ಲ ಹೇಳೋರಿಗೂ ಸಮಸ್ಯೆ ಆಗಿಬಿಡ್ತಾವೆ, ಏನು ಹೇಳಬೇಕು ಏನಿಲ್ಲ ಅಂತ.
ಹೌದು, ಯಾಕಂದ್ರೆ ಅಮಾವಾಸ್ಯೆ ಆಚರಣೆ ಏನೈತಿ ಎರಡೆರಡು ದಿನ ಬಂದಾಗ ಸಮಸ್ಯೆ ಆಗ್ತದೆ.
ಮತ್ತೀಗ ಈಗ ಏನೈತಲ್ಲ ಹುಣ್ಣಿಮೆ ಗ್ರಹಣ ಐತಂತೆ ಕೊಟ್ಟಾರ ಒಂದೊಂದು ಪಂಚಾಂಗದಾಗ.
ಹ್ಮ್ ಹ್ಮ್
ಮತ್ತು ಇದ್ರೊಳಗೆ ಈ ಕಡೆ ಏನೈತಲ್ಲ ಭಾರತ ದೇಶಕ್ಕೆ ಏನು ಗ್ರಹಣದ ದೋಷ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಏನೈತಿಲ್ಲ ಈಗ ನಾವು ಹೇಳುವಾಗೂ ಅದ್ರೊಳಗೆ ಏನು ಕೊಟ್ಟಿರ್ತಾರ ಅದನ್ನ ಕರೆಕ್ಟಾಗಿ ಓದಿ ಮಾಡಿ ಅವ್ರಿಗೆ ಹೇಳಬೇಕು.
ಅಂದ್ರೆ ಚಂದ್ರ. ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಒಬ್ರು ಒಂದೊಂದು ಥರ ಎಲ್ಲ ಥರನೂ ಹೇಳ್ಕೊತ ಹೋಗ್ಬಿಡ್ತಾರೆ.
ಹೌದೌದು, ಯಾಕಂತಂದ್ರೆ ಗ್ರಹಣ ಅಂತ ಅಂದ ತಕ್ಷಣ ಏನೈತಿ ಗ್ರಹಣ ಇದ್ದಿರ್ಬಾರ್ದು.
ಹಿಂಗಾಗಿ ಈಗ ಏನೋ ಹೇಳಿದ್ರು ನಮ್ಮಂಥವ್ರು ಹೇಳಿದ್ರ ಮ್ಯಾಗ ಅವ್ರ ತಲ್ಯಾಗ ಅದು ಕುಂತು ಬಿಡ್ತೈತಿ.
ಹೌದು ಹೌದು ಹೌದು. ಯಾಕಂತಂದ್ರೆ ಯಾಕೆ ತಮಗೆ ಗುರುವಿನ ಸ್ಥಾನ ಕೊಟ್ಟಿರ್ತಾರೆ ಅಂತ ಮ್ಯಾಗನೆ ಸತ್ಯವನ್ನು ಸತ್ಯವಾಗಿ ಸಾರುವುದಕ್ಕಾಗಿಯೇ ತಮಗೆ ಈ ಸ್ಥಾನ ಕೊಟ್ಟಿರ್ತಾರೆ ಎಲ್ಲರೂ.
ಹ್ಞೂ. ಹಾಂ ಹಾಂ. ಈಗ ನಮಗೆ ಅವ್ರಿಗೆ ಏನು ಗುರ್ತಿರುವುದಿಲ್ಲ ಅಂತೇಳಿ ನಾವು ಏನಾರ ಹೇಳಿದ್ರೆ ಮ್ಯಾಗ ನೋಡ್ತಾರ, ದೇವ್ರ ನಾವೇನು ನೋಡ್ತಿರ್ತಾರೆ.
ಹೌದು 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 ಹೌದು. ಯಾಕಂತಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಮಾತು.
ಈಗ ಅದಕ್ಕಾದ್ರೂ ವಿಚಾರ ಮಾಡ್ಬೇಕು. ಹಾಂ.
ಯಾಕಂತ ಈಗ
ಈಗ ದೈವದಕ್ಕೂ ಕೇಳ್ರಿ, ಮನಿ ಆಯ ಇಲ್ಲ ಅನ್ನೋದು ಭಾಳ ಎಲ್ಲರೂ.
ಗ್ರಹಣ ಇದ್ದುದಂತೂ ಸತ್ಯ, ಆದ್ರೆ ಪೃಥ್ವಿ ಗೋಲಾಕಾರದಲ್ಲಿ ಭಾರತಕ್ಕೆ ಸಂಬಂಧಿಸಿದಿಲ್ಲ, ಆದ್ರೆ ಗ್ರಹಣ ಇದ್ದದಂತೂ ಸತ್ಯ ಅನ್ನೋದು.
ಭಾರತ ದೇಶಕ್ಕಿಲ್ಲ ಅದು. ಸಂಬಂಧ ಇಲ್ಲ, ಭಾರತಕ್ಕೆ ಸಂಬಂಧ ಇಲ್ಲ ಅದು.
ಅದಕ್ಕೆ ಗ್ರಹಣ ಇದ್ರೂ ಸಹಿತ ಯಾವ ರೀತಿ ಪಾಲನೆ ಮಾಡ್ಬೇಕು ಅನ್ನುವಂಥದ್ದಕ್ಕೆ ಏನೈತಿ ತಾವು ತುಂಬಾ ಒಂದು ಚಲೋ ಉತ್ತರವನ್ನು ಕೊಟ್ಟರೆ. ಈಗ ಒಂದು ಸಂದೇಶ, ಈ ಸಂದೇಶ ಏನು, ಹೋಳಿ ಹಬ್ಬ ಯಾವ ಸಂದೇಶ ಸಾರುತ್ತದೆ? ಯಾಕಂತಂದ್ರೆ ಒಂದೊಂದು ಹಬ್ಬ ಏನೈತಿ ಒಂದೊಂದು ಧಾರ್ಮಿಕ. ಈಗ ಸಪೋಸ್ ಒಂದು ನಾವು ಉದಾಹರಣೆ ಕೊಡಬೇಕು ಅಂತ, ಈಗ ರಂಜಾನ್ ತಿಂಗಳ ಪ್ರಾರಂಭವಾಗಿದೆ. ಈಗ ರಂಜಾನ್ ತಿಂಗಳ ನಾವು ಆಗಾಳೆ ಇದಕ್ಕಿಂತ ಮುಂಚಿತವಾಗಿ ನಾವು ಪ್ರಸಾರ ಮಾಡಿದೆವು, ರಂಜಾನ್ ತಿಂಗಳ ಯಾವ ರೀತಿ ಆಚರಣೆ ಮಾಡಬೇಕು, ಅದು ಏನು ಸಾರುತ್ತದೆ ಅನ್ನುವಂಥದ್ದು ಈ ರೀತಿ ಪ್ರಸಾರ ಮಾಡಿದೆವು. ಅದೇ ರೀತಿಯಾಗಿ ಹೋಳಿ ಹಬ್ಬದಲ್ಲಿ ಇದು ಏನು ಸಂಕೇತ ಸಾರುತ್ತದೆ?
ಈ ಹೋಳಿ ಹಬ್ಬ ಏನೈತಲ್ಲ, ಪ್ರೇಮದ ಸಂಕೇತ, ಸ್ನೇಹ ಬಾಂಧವ್ಯ ಪ್ರತೀಕವಾಗಿ ಆಚರಿಸಲ್ಪಡುತ್ತದೆ.
ಹ್ಮ್ ಹ್ಮ್
ಪೌರಾಣಿಕ ಕಥೆಗಳಲ್ಲಿ ಇದರಿಂದನೂ ಬಂದಿದೆ ಇದು.
ಹ್ಮ್
ಅದ್ರ ಸಲುವಾಗಿ ಏನೈತಲ್ಲ, ಈ ಹೋಳಿ ಹಬ್ಬವನ್ನು ಆಚರಿಸಬೇಕಾಗತ್ತೆ.
ಹ್ಮ್ ಅಂತಂದ್ರೆ ರಂಗು ರಂಗಿನ ಹಬ್ಬ ಅಂದ್ರೆ ಎಲ್ಲ ಬಣ್ಣಗಳು, ಅದನ್ನೇನೈತಿ ಮಾನವ ಜಾತಿಗೆ ಹೋಲಿಸಿದ್ವಿ.
ಏಕೆ ಬಣ್ಣಗಳ ಮತ್ತು ಇದು ಬಣ್ಣದ ಹಬ್ಬ ಏನೈತಲ್ಲ, ಬಣ್ಣ ಏನೈತಲ್ಲ, ಈಗ ಕೆಮಿಕಲ್ ಭಾಳ ಇರುತ್ತೆ.
ಹ್ಮ್.
ಪೌಡರ್ ಬಣ್ಣನ ಆಡೋದು ಭಾಳ ಶ್ರೇಷ್ಠವಾದದ್ದು.
ಹೌದೌದು.
ಯಾಕಂದ್ರೆ ಈಗ ನೀರೊಳಗೆ ಕಲಿಸಿ ವಾರ್ನಿಸ್ ಹಚ್ಚೋದು ಅದೆಲ್ಲ ಮುಖ ಗಿಖ ಎಲ್ಲ ಏನೈತಲ್ಲ ಹಾಳು ಮಾಡಿಬಿಡ್ತದೆ. ಮನುಷ್ಯನ ಶರೀರದ ಏನೈತಲ್ಲ ಎಲ್ಲ ಹಾಳು ಮಾಡಿಬಿಡ್ತೈತಿ ಕೆಮಿಕಲ್ ಇರೋದ್ರ ಸಂಬಂಧ.
ಹ್ಮ್ ಹ್ಮ್.
ಅದ್ರ ಸಲುವಾಗಿ ಏನೈತಲ್ಲ, ಒಂದು ಸ್ವಲ್ಪ ಒಣ ಪೌಡರ್ ಇರ್ತೈತಲ್ಲ, ಒಣ ಪೌಡರ್ದಿಂದ ಆಡಿದರೆ ಭಾಳ ಉತ್ತಮವಾಗಿರ್ತದೆ.
ಹೌದು, ಇದು ತುಂಬಾ ಉತ್ತಮವಾದಂತ ಮಾತು. ಯಾಕಂತಂದ್ರೆ ಈಗ ನಾವು ಬಣ್ಣದಾಗ ನಮ್ಮ ಸಾಕಷ್ಟು ಕಡೆ ನೋಡಿದ್ವಿ ನಾವು ರಾಡಿ ಸಹಿತ ಉಗ್ಗುತ್ತಾರೆ.
ಹೌದೌದು.
ಯಾಕಂತಂದ್ರೆ ಪವಿತ್ರವಾದಂತಹ ಹಬ್ಬದಲ್ಲಿ ಈ ಹೊಲಸಾಟ ಅನ್ನುವಂಥದ್ದು ಏನೈತಿ ಅದ್ರೊಳಗೆ ಬ್ಯಾಡ. ರಂಗು ರಂಗಿನ ಹಬ್ಬ ಅಂತಂದ್ರೆ ಏನೈತಿ ಬಣ್ಣ ಬಣ್ಣವಾದಂಥವು ಒಳ್ಳೆ ಒಳ್ಳೆ ಬಣ್ಣ ಅದಾವ. ಪೌಡರ್ ಬಣ್ಣ ತಾವು ಹೇಳಿದಂಗೆ ಏನೈತಿ ಅವು ಪೌಡರ್ ಬಣ್ಣ ಏನೈತಿ ಬಹಳ ಚೆನ್ನಾಗಿ ಅಂದ್ರೆ ಏನೈತಿ ಅದರಿಂದ ಯಾವುದೇ ರೀತಿ ಹಾನಿ ಇಲ್ಲ.
ಹ್ಞೂ.
ಇವು ಕೆಮಿಕಲ್ಸ್ ಕೂಡಿದಂಥ ಬಣ್ಣದಿಂದ ಸ್ಕಿನ್ನಿಗೆ ಅಂದ್ರೆ ಚರ್ಮಕ್ಕೆ ಏನೈತಿ ಒಂದು ರೀತಿಯಿಂದ ಹಬ್ಬದಲ್ಲಿಯೂ ಕೂಡ ನಾವು ತೊಂದರೆ ಅನುಭವಿಸುವಂತ ಒಂದು ಸಂಕೇತ ಬರ್ತೈತೆ ಅದ್ರೊಳಗೆ.
ಹ್ಞೂ. ಹೌದು.
ಯಾಕಂದ್ರೆ ವಾರ್ನಿಸ್ ಅಂತ ಇರ್ತಾವ, ಕಣ್ಣಿಗೆ ತೊಂದರೆ ಆಗ್ತಿರ್ತಾವ, ಸ್ಕಿನ್ನಿಗೆ ತೊಂದರೆ ಆಗ್ತಿರ್ತಾವ. ಅದು 4-5 ದಿವಸಗಟ್ಟಲೆ ತೊಳೆದ್ರು ಸಹಿತ ಹೋಗ್ತಿರಂಗಿಲ್ಲ. ಅದಕ್ಕೆ ಗುರುಗಳ ಒಂದು ಸಂದೇಶ ಕೂಡ ಬಹಳ ಮಹತ್ವ ಪಡ್ಕೊಂಡಿರ್ತದೆ. ಗುರುಗಳೇ, ಅಂತಿಮವಾಗಿ ಇದರ ಹಿನ್ನೆಲೆ, ಯಾಕಂದ್ರೆ ಪೌರಾಣಿಕದಿಂದ ಇಲ್ಲಿ ಬಂದದ್ದು ಇಲ್ಲಿ ತನಕ ಅಂದ್ರೆ ಈಗ ನಮ್ಮ ಊರಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ಕೂಡ ಇದೆ. ಕಾಮದಹನಗಳು ಮೇನ್ ಮೇನ್ ಈಗ ಮೇನ್ ರೋಡಿಗೆ ದೊಡ್ಡ ದೊಡ್ಡ ಪ್ರಮಾಣದಾಗ ಏನೈತಿ ಕಟ್ಟಿಗೆಗಳನ್ನು ಸಂಗ್ರಹಿಸಿ ಅದನ್ನು ಸಾಯಂಕಾಲ ಏನೈತಿ ಕಾಮದಹನ ಅನ್ನುವಂಥದ್ದು ಏನೈತಿ ಒಂದು ಮಾಡ್ತಾರೆ. ಇದು ನಮ್ಮ ಊರಲ್ಲಿ ಬಂದಂಥ ಪದ್ಧತಿಗಳ ಬಗ್ಗೆ ಸಾರ್ವಜನಿಕರು ಕೂಡ ತಿಳ್ಕೊಬೇಕಾಗತ್ತೆ. ಅದಕ್ಕೆ ಏನೈತಿ ರಾಮದುರ್ಗ ತಾಲೂಕಿನಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾರ, ಅದರ ಹಿನ್ನೆಲೆ ಏನು?
ರಾಮದುರ್ಗದಲ್ಲಿ ಏನೈತಲ್ರಿ, ಇಲ್ಲಿ ಎಲ್ಲರೂ ಏನೈತಲ್ಲ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗ್ತಾರೆ.
ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಹೋಳಿದು ಬಣ್ಣ ಆಡೋದು, ಇದನ್ನು ಮಾಡೋದು ಎಲ್ಲ ಮಾಡ್ತಾರೆ. ತಮ್ಮ ತಮ್ಮದೆಲ್ಲ ಇದನ್ನು ಮಾಡ್ಕೊಂಡು ಆಮ್ಯಾಗ ನದಿಗಾಗಲಿ ಹಳ್ಳಕ್ಕಾಗಲಿ ಸ್ನಾನ ಮಾಡಿ ಬಂದು ತಾವು ಬಟ್ಟೆ ಹಾಕಿರೋದಂಥದ್ದು ಅದೇನೈತಲ್ಲ, ನಮ್ಮದೆಲ್ಲ ಮೈ ಒಳಗಿರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳು ದೂರ ಆಗಲಿ ಅಂಥೇಳಿ ಆ ಕಾಮನಿಗೆ ಹೋಗಿ ಆ ಬಟ್ಟೆಯನ್ನೆಲ್ಲ ಹಾಕಿ ಬಂದ್ಬಿಡ್ತಾರೆ.
ಹಾಕ್ಬಿಡ್ತಾರೆ.
ಅದರಿಂದ ಏನೈತಲ್ಲ, ಅವ್ರದ್ದೆಲ್ಲ ದುಷ್ಟ ಕರ್ಮಗಳೆಲ್ಲ ದೂರ ಆಗಲಿ ಅಂಥೇಳಿ ಅದನ್ನು ಅರ್ಬಿ ಹಾಕಿ ಬಂದು ತಮ್ಮ ದೋಷಗಳನ್ನೆಲ್ಲನೂ ಕಳ್ಕೊಂಡು ಬಿಡ್ತಾರೆ.
ಇದರ ಸಂಕೇತ ಏನು ಸಾರ್ತೈತಿ ಅಂತಂದ್ರೆ, ಮಾರ್ನಿಂಗ್ ಮುಂಜಾನೆ ಅಂತ ನಾವು ಬಣ್ಣ ಸಾಯಂಕಾಲ ತನಕ ಆಡ್ತೀವಿ ಅಥವಾ ಮಧ್ಯಾಹ್ನ ತನಕ ಆಡ್ತೀವಿ. ಆಡಿದ ನಂತರ ಆ ಬಟ್ಟೆಗಳು ಕೊಳೆ ಆಗಿರ್ತಾವೆ. ಆ ಬಟ್ಟೆಗಳನ್ನು ಏನೈತಿ ಕಾಮಣ್ಣನಲ್ಲಿ ಸ್ನಾನ ಮಾಡಿ
ಅವನ್ನ ಏನೈತಲ್ಲ, ನದಿಗೆ ಹೋಗಿ ಸ್ನಾನ ಮಾಡಿ ಅದನ್ನೆಲ್ಲ ಕೊಳೆ ಬಟ್ಟೆ ತೊಗೊಂಬಂದು ಕಾಮಣ್ಣನ ಮೇಲೆ ಹಾಕಿಬಿಡ್ತಾರೆ.
ಕಾಮಣ್ಣನ ಹಾಕ್ತಾರೆ. ಇದರ ಸಂಕೇತ ಏನು ಅನ್ನುವಂಥದ್ದು ಗುರುಗಳನ್ನ ಕೇಳಿದಾಗ, ಅಂದ್ರೆ ಕೇವಲ ನಮ್ಮ ಶರೀರದ ಬಣ್ಣ ಮಾತ್ರ ಹೋಗುವಂಥದ್ದಲ್ಲ, ಅದರ ಜೊತೆ ಜೊತೆಗೆ ನಮ್ಮ ದುಷ್ಟ ಶಕ್ತಿಗಳು ಏನೇನು ಅದಾವೆಲ್ಲ,
ನಮ್ಮ ಶಕ್ತಿ ನಾವೇನೋ ದುಷ್ಟ ಮಾಡಿರ್ತೀವಲ್ಲ, ಅದೆಲ್ಲಾನು ಏನೈತಲ್ಲ ಸುಟ್ಟು ಭಸ್ಮ ಆಗಲಿ ಅಂತ ಹೇಳಿ ಆ ಕಾಮನಿಗೆ ಹೋಗಿ ಆ ಬಟ್ಟೆ ಹಾಕಿ ಬಂದ್ಬಿಡ್ತಾರೆ.
ಎಲ್ಲ ಕೆಡುಕುಗಳು, ಎಲ್ಲ ಕೆಡುಕುಗಳು ಆ ನದಿಯಲ್ಲಿ ನಾವು ಸ್ನಾನ ಮಾಡಿ ನಮ್ಮ ಕೆಡುಕುಗಳು, ನಮ್ಮ ಪಾಪಗಳು ಎಲ್ಲವನ್ನು ಸ್ನಾನ ಮಾಡೋದ್ರ ಜೊತೆ ಜೊತೆಗೆ ಪರಿಹರಿಸಿ ಹೋಗಲಿ ಅಂತೇಳಿ ಒಂದು ಪವಿತ್ರವಾಗಿ ಆಗಿ ಬಂದು ನಾವು ಆ ಬಟ್ಟೆಗಳನ್ನು ಕಾಮಣ್ಣ ಇದ್ರಾಗ ಸುಟ್ಟು ಹೋಗ್ತೀವಿ. ಆ ನಂತರ ಏನೈತಿ, ಎಲ್ಲರ ಬದುಕಿನಲ್ಲಿಯೂ ಬಣ್ಣದ ಬದುಕು ಬರ್ತೈತಿ ಅನ್ನುವಂಥ ಒಂದು ಸಂಕೇತ ಸಾರ್ತೈತಿ ಅನ್ನುವಂಥ ಹೋಳಿ ಹಬ್ಬ. ನೋಡಿ, ಇಷ್ಟೊಂದು ಹೋಳಿ ಹಬ್ಬದ ಬರೀ ಒಂದು ಬಣ್ಣದ ನಾವು ತಿಳ್ಕೊಂಡ ಪ್ರಕಾರ ಏನೈತಿ, ಹೋಳಿ ಹಬ್ಬ ಅಂತಂದ್ರೆ ಮುಂಜಾನೆ ಕಾಮಣ್ಣ ಮನೆ ಮುಂದೆ ಏನೈತಿ ಸ್ವಲ್ಪ ಕಟ್ಟಿಗೆ ಸುಟ್ಟ ಒಂದು ಕಾಮಣ್ಣನ ಚಿತ್ರ ತೆಗೆದು ಅದ್ರ ಕೈ ಇಟ್ಟು ಸುಟ್ಟು ಬಿಟ್ರೆ ನಮ್ಮ ಕೆಲಸ ಆಯಿತು ಅನ್ನುವಂಥ ಭ್ರಮೆ ತಮ್ಮಲ್ಲಿ ಇದ್ರೆ ಅದು ಸುಳ್ಳು. ಯಾಕಂತಂದ್ರೆ ಹೋಳಿ ಹಬ್ಬದ ಹಿನ್ನೆಲೆ ಏನಿದೆ, ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಅದರ ಮುಖ್ಯಾಂಶವೇನು, ಇಲ್ಲಿ ತನಕ ಬಂದಂಥ ಸಂಗತಿ ಏನು, ಅದು ಏನು ಸಾರುತ್ತದೆ, ಇದೆಲ್ಲವನ್ನು ಏನೈತಿ ಗುರುಗಳು ಬಹಳ ಚೆನ್ನಾಗಿ ಹೇಳಿದರು. ಅದನ್ನು ತಾವೆಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸ್ತೀರಿ ಅಂತೇಳಿ ನಾವು ಶುಭ ಹಾರೈಸುತ್ತೇವೆ. ಪ್ರಿಯ ವೀಕ್ಷಕರೇ, ಗುರುಗಳ ಇನ್ನೊಂದು ಕೊನೆಯ ಮಾತು, ನಮ್ಮ ಚಾನಲ್ ಈ ರೀತಿಯಾದಂಥ ಹಬ್ಬ ಹುಣ್ಣಿಮೆಗಳ ಪ್ರಸಾರ ಕೂಡ ಮಾಡ್ತಾ ಇರ್ತಾರೆ. ಇದರ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ ಅಂತಂದ್ರೆ ಏನಾಗೈತಿ, ಈಗ ಪ್ರತಿಯೊಂದು ನಾವು ಜನರಿಗೆ ಕರೆದ ಏನೈತಿ ಅದರ ಬಗ್ಗೆ ಸಂಕೇತ ಹಿನ್ನೆಲೆ ಏನು ಅನ್ನುವಂಥದ್ದು ಕೇಳ್ತೀವಿ. ತಮ್ಮ ಅನಿಸಿಕೆ, ಅಭಿಪ್ರಾಯ ನಮ್ಮ ಚಾನಲ್ ಪ್ರಕಾರ.
ಏನಿಲ್ಲ ರೀ, ಈಗ ಎಲ್ಲ ಇದ್ರೊಳಗೆ ಏನೈತಲ್ಲ, ಈ ರಾಮದುರ್ಗ ನಗರದಾಗ ಸುತ್ತಮುತ್ತಲ ಎಲ್ಲ ಹಳ್ಳಿ ಒಳಗೆ ನಿಮ್ಮ JBMದವ್ರದ್ದು ಹೆಸರು ಅಗದಿ ಭಾಳ ಹೆಸರಾಗಿಬಿಟ್ಟೈತಿ. ಎಲ್ಲ ಒಳ್ಳೆ ರೀತಿಯಾಗಿ ನಡೆಸ್ಕೊಂಡು ಹೊಂಟೀರಿ. ಅದಕ್ಕೆ ಏನೈತಲ್ಲ, ಯಾವುದೇ ಹಬ್ಬಕ್ಕೂ ಯಾರನ್ನೋ ಒಬ್ಬರನ್ನ ಒಳ್ಳೆಯವ್ರನ್ನ ಕರ್ಕೊಂಬಂದು ಅದರ ಅಭಿಪ್ರಾಯವನ್ನು ನೀವೆಲ್ಲ ಅದನ್ನು ತಿಳಿಸ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತೀರಲ್ಲ, ಹಿಂಗಾಗಿ ಏನೈತಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ JBM ಸಿಬ್ಬಂದಿ ವರ್ಗದವರಿಗೆ ಅಂತ ಹೇಳಿ ಹಾರೈಸ್ತೇನೆ.
ಯಾಕಂತಂದ್ರೆ ತುಂಬಾ ತುಂಬಾ ಸ್ವಾಗತ. ಯಾಕಂದ್ರೆ ನಾವು ಎಲ್ಲ ಹಬ್ಬಗಳ ಹಿನ್ನೆಲೆ ಏನು ಅನ್ನೋದು ತಿಳಿದು ನಾವು ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತೀವಿ.
ಅದ್ರ ಬಗ್ಗೆ ಎಲ್ಲ ಹೇಳೋದು ರೀತಿಲಿ ಎಲ್ಲರಿಗೂ ಅದು ಗುರ್ತಾಗುತ್ತೆ, ಯಾವ ಹಬ್ಬಕ್ಕೆ ಏನೇನೈತಿ, ಏನೇ ಎದಕ್ಕೆ ಮಾಡೋದು, ಅದನ್ನೆಲ್ಲ ಏನೈತಲ್ಲ ನೀವು ಅದರ ಇದನ್ನು ಕೊಡ್ತೀರಲ್ಲ ಮಾಹಿತಿ, ಅದ್ರ ಸಂಬಂಧ ಏನೈತಲ್ಲ ಅದೆಲ್ಲ ಒಳ್ಳೆ ರೀತಿಯಾಗಿ ಇದು ಆಗಲಿ ಅಂತ ಹೇಳಿ ಹಾರೈಸ್ತೇನೆ ಅಷ್ಟೆ.
ಎಲ್ಲರಿಗೂ ಸಂದೇಶ ಏನೈತಿ. ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯವು ನಮಗೆ ನೀಡಿದ್ದಕ್ಕಾಗಿ ತಮಗೂ ಕೂಡ ತುಂಬ ಹೃದಯದ ಸ್ವಾಗತ.
ಗುರುಗಳು ಕೂಡ ನಮ್ಮ ಮಾತಿಗೆ ಓಗೊಟ್ಟು ಬಂದಿದ್ದಕ್ಕಾಗಿ ನಾವು JBM TVಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೇವೆ. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ.
ನಮಸ್ತೆ.
ವಂದನೆಗಳು.